ಪಕ್ಷದ ರಾಜ್ಯ ಕಾರ್ಯಕಾರಿಣಿಯ ಸದಸ್ಯರು
ಇಲ್ಲಿ ಅವ್ರಿಗೆ ಕೂಡ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೇವೆ.
ಸಭಾಪತಿ ಶ್ರೀಮತಿ ಯಲ್ಲಮ್ಮ ಗಾಣಿಗರ್ ಮೇಡಮ್ ಅವರು ಕೂಡ ಪಂದ್ಯಾವಳಿಗೆ ಆಗಮಿಸಿದ್ದಾರೆ.
ಯಾಕಂದ್ರೆ ಎರಡು ತಂಡಗಳು ಈ ಕೋರ್ಟ್ಗೆ ಬಹಳ
ಅವರನ್ನು ಕೂಡ ಅತ್ಯಂತ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆಯೇ ಅವರೊಟ್ಟಿಗೆ ಧಾರವಾಡದ ಕೆಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿರುವಂತಹ ನಿಂಗನಗೌಡರ ಮರಿಗೌಡರು ಸರ್ ಅವರು ಕೂಡ ಈ ಒಂದು ಪಂದ್ಯಾವಳಿಗೆ ಆಗಮಿಸಿದ್ದಾರೆ.
ದಯವಿಟ್ಟು ಪೊಲೀಸ್ ಸಿಬ್ಬಂದಿಗೆ ಸ್ವಲ್ಪ ದಯವಿಟ್ಟು ಪೊಲೀಸ್ ಸಿಬ್ಬಂದಿಗಳು ಬಂದು ದಯವಿಟ್ಟು ಎಲ್ಲ ಪ್ರೇಕ್ಷಕರು ಹೊರಗಡೆ ಬಂದು ದಯವಿಟ್ಟು ಇದ್ದೇವೆ.
ಹಾಗೆಯೇ ಅನೇಕ ಗಣ್ಯಾತಿ ಗಣ್ಯರು, ಇವತ್ತು ಪಕ್ಷದ ಪ್ರಮುಖರು ಕೂಡ ಎಲ್ಲ ಮಾನ್ಯರು ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಮತ್ತೊಮ್ಮೆ ಸಂಸದ
ಯಾಕೆ ಹೇಳ್ತಾ ಇದ್ದೇನೆ ಗೊತ್ತಾ?
For first and final match, last and final call. Kundgol ಕ್ರೀಡಾ ಸಂಸ್ಥೆ ಕುಂದಗೋಳ ವರ್ಸಸ್ ಹಿರೇನರ್ತಿ. ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳು, ಹಿರೇನರ್ತಿ ಎರಡು ತಂಡದ ನಾಯಕರೇ, ತಮಗಿದು ಅಂತಿಮ ಕರೆ, ಕೂಡಲೇ ಮೈದಾನಕ್ಕೆ ಬರಬೇಕು. ಸ್ವಲ್ಪ ಏನ್ ಸರ್ ಲೈವ್ ಸ್ಟ್ರೀಮ್ ತಗೋತಾರೆ.
ಕುಂಬಳ್ಳಿ.
ಸೌಂಡ್ ಹಲೋ.
ಎರಡು ಕೂಡ ಅತ್ಯುತ್ತಮ ತಂಡ.
ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪಾಲ್ಗೊಂಡು ಎರಡು ತಂಡಕ್ಕೆ ಶುಭವನ್ನು ಹಾರೈಸಿರುವಂತಹ ಪರಮ ಪೂಜ್ಯರಿಗೆ, ಮಾನ್ಯ ಶಾಸಕರಿಗೆ, ಹಾಗೆಯೇ ಪಕ್ಷದ ಎಲ್ಲ ಪ್ರಮುಖರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
ಕಂಪ್ಲೀಟ್ ಮಾಡ್ಕೋಬೇಡ್ರಿ. ಸೌಂಡ್ ತಂಡ, ಬಿ ತಂಡ ಎಲ್ಲ ಪ್ರೇಕ್ಷಕರಿಗೆ ಅಭಿನಂದನೆಗಳು. ಯಾಕಂದ್ರೆ ರೆಫರಿಗೆ ಪ್ರಥಮವಾಗಿ ಈ ತರ ಟೀಮ್ ಜೊತೆ ಪ್ರಥಮವಾಗಿ ದಯವಿಟ್ಟು ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸಿದ್ದೀವಿ. ಓಕೆ,
For first and final match, last and final call. Hirenarthi versus Dharwad Kundgol ಕ್ರೀಡಾ ಸಂಸ್ಥೆ ಕುಂದಗೋಳ.
ಚೇಂಜ್ ಮಾಡ್ತಾ ಇರೋದು ಸೌಂಡ್, ಡಿಫೆನ್ಸ್ ಮಾಡ್ತಾ ಇರೋದು ಕನ್ಫ್ಯೂಸ್ ಆಗ್ತದೆ. ಶಿರೂರ್
ನಾಳೆ ಎರಡು ಬಂದಾವ ಒಳಗೆ, ತಮ್ಮನಳ್ಳಿ ಒಂದು ಬಂದೈತಿ.
ಸರ್, ನೀವೇನು ಹೇಳುವಂತಿಲ್ಲ, ಅಲ್ಲಿ ರೆಫ್ರಿ ಇದಾರೆ, ದಯವಿಟ್ಟು ಯಾರು ಒಳಗಡೆ ಬರುವಂತಿಲ್ಲ.
ಯಾಗಿದ್ರು ಇಷ್ಟ ಇದೇ ಐತಿ ಬಿಡಲಿ
ಎರಡು ಆಟಗಳು ಬಂದ್ಬಿಟ್ಟು ಆಡ್ತಾ ಇದ್ದಾವೆ.
ನ್ಯಾಯ ಬಿದ್ದ ತಡಿಯಲ್ಲಿ ಮತ್ತೆ ಚಲೋ ಆತೀಗ. ಆಮಲ್ಲ ಮಲ್ಲಿಕಾರ್ಜುನ ಗುರ ನಾವು ಕುಡಿ ಅಂತಾರ ಬಾ ಅಲ್ಲಿ. ಅಲ್ಲಿ ಅದಾರ ಬಾ.
ಈಗ ಚೇಸ್ ಮಾಡ್ತಾ ಇರೋದು ಸಂಶಿ, ಡಿಫೆನ್ಸ್ ಮಾಡ್ತಾ ಇರೋದು ಶಿರೂರು. ಯಾಕೆ ಹೇಳ್ತಾ ಇದೆ ಅಂದ್ರೆ ಎರಡು ಬಟ್ಟೆ ಒಂದೇ ಇದಾವ, ಅದಕ್ಕೋಸ್ಕರ ಸಂಶಿ ಚೇಸ್ Defence Shirur.
ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ ಯಾಕೆ ಬರ್ತಾ ಇಲ್ಲ? Electrician light start ಮಾಡಿ. ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ ಹಿರೇನರ್ತಿ, ನಿಮ್ಗೆ ಈಗಾಗಲೇ ಅಂತಿಮ ಕರೆ ನೀಡಿದಾಗಿದೆ.
ಸರ್, ಎಲೆಕ್ಟ್ರಿಷಿಯನ್ ಸ್ವಲ್ಪ ಲೈಟ್ ಆನ್ ಮಾಡ್ಬೇಕು ಸರ್.
ದಯವಿಟ್ಟು ಎರಡು ತಂಡದ ನಾಯಕರ ಕೂಡಲೇ ಮೈದಾನಕ್ಕೆ ಬರಬೇಕು.
ಎಲೆಕ್ಟ್ರಿಷಿಯನ್ ಸ್ವಲ್ಪ ಲೈಟ್ ಆನ್ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ ಸರ್. ಎಲ್ಲಿದ್ದೀರಿ? ಎಲೆಕ್ಟ್ರಿಷಿಯನ್ ಸ್ವಲ್ಪ ಲೈಟ್ ಚಾಲು ಮಾಡ್ಬೇಕಾ
ಚಲೋ ಆತಡಿ.
ಹಲೋ, ಈ ಒಂದು ಮೊದಲನೇ ಸೆಮಿಫೈನಲ್ ಪಂದ್ಯಕ್ಕಾಗಿ ಮುಖ್ಯ ತೀರ್ಪುಗಾರರಾಗಿ ಶ್ರೀ ವಿ.ಬಿ.
ಸರ್? ಎಲೆಕ್ಟ್ರಿಕಲ್ ಲೈಟ್ಗಳು ಚಾಲು ಮಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಯಾಕಂದ್ರೆ ಫ್ಲಡ್ ಲೈಟ್ ಆಗ್ತಾ ಇದೆ,
ಸಾಂಬ್ರಾಣಿ, ತೀರ್ಪುಗಾರರಾಗಿ ಸಿದ್ದು ಮಾದರ್, ಎಲ್.ಆರ್. ರಾಯಪ್ಪನವರ್, ಸ್ಕೋರರ್ ಆಗಿ ಈಶ್ವರ್, ಅಸಿಸ್ಟೆಂಟ್ ಸ್ಕೋರರ್ ಆಗಿ ಬಸವರಾಜ್ ಜಂಗಲ್ ಹಾಗೂ ಸಿದ್ದು ಹುಳಿ.
ಫ್ಲಡ್ ಲೈಟ್ ಆಗ್ತಿದೆ. ದಯವಿಟ್ಟು ಲೈಟ್ಗಳನ್ನ ಹಾಕ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಖೋಖೋ ಮೈದಾನಕ್ಕೆ.
ಎಲ್ಲ ನಿರ್ಣಾಯಕರು ಅಂಕಣಕ್ಕೆ ಆಗಮಿಸಬೇಕು.
ಕಿರಣ್ ಜ್ಯೋತಿಗೆ ಪ್ರಹ್ಲಾದ ಜೋಶಿ ಸರ್ ಬಗ್ಗೆ ನಮ್ಗನ್ಸಿದ್ದನ್ನ ಹೇಳೋದಕ್ಕೆ ಇಡೀ ಊರಿಗೆ ಇದ್ದಿದ್ದಂಗೆ ಹೇಳೋದು, ಕನ್ನಡಿ ಮಾಡೋದು ನಮ್ಮ.
ಹಲೋ, ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ ಯಾಕೆ ಬರ್ತಾ ಇಲ್ಲ ನೀವು? ಹಿರಿಯ ನರ್ತಿ ಆಟಗಾರರು ಅಲ್ಲ, ಬನ್ರಿ, ಸೆಮಿಫೈನಲ್ ಮ್ಯಾಚ್ ಇದೆ, ಯಾಕೆ ಲೇಟ್ ಮಾಡ್ತಾ ಇದ್ದೀರಾ? ಬೇಗ ಬನ್ನಿ. ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ ಹಿರೇನರ್ತಿ, ನಿಮ್ದು ಕರ್ಕೊಂಡು ಬನ್ನಿ ಸರ್.
ಎರಡು ಇಲ್ಲೇ ಅದಾವ ಸೆಮಿಫೈನಲ್ ಕುಂದಗೋಳ ಕ್ರೀಡಾ ಆಮೇಲೆ ಹಿರೇನರ್ತಿ
ಬಿಬಿಟಿ
ಹಿರೇನರ್ತಿ ಎರಡು ಸೆಮಿಫೈನಲ್.
ತ್ರಿರಂಗ ಧ್ವಜ ಇವ್ರೇನೆ ಹಾಸಿದ್ದು ಕೇಳಿ ಭಾರತೀಯ
ಅಭಿನಂದಿಸಿದ ಎರಡು ತಂಡಕ್ಕೆ.
ಸ್ವಲ್ಪ ನಿರ್ಣಾಯಕರು ಬರ್ಬೇಕಿಲ್ಲಿ. ಹಲೋ, ಎಲ್ಲ ನಿರ್ಣಾಯಕರನ್ನು ಕರೀತಾ ಇದ್ದಾರ, ದಯವಿಟ್ಟು ಬರ್ಬೇಕು.
ಈ ಒಂದು ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡಲಿಕ್ಕೆ, ಸೆಮಿಫೈನಲ್ ಮತ್ತು ಕ್ವಾರ್ಟರ್ ಫೈನಲ್ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡಲಿಕ್ಕೆ
ಸೆಮಿಫೈನಲ್ ಪಂದ್ಯ.
ಈ ಕ್ರೀಡಾ ಸಂಸ್ಥೆಯ ಅಧ್ಯಕ್ಷರು, ಮಾಜಿ ಕಬಡ್ಡಿ ಆಟಗಾರರು, ಈ ಭಾಗದ ಎಲ್ಲ ಕಬಡ್ಡಿ ಕ್ರೀಡಾಪಟುಗಳ ಬೆನ್ನೆಲುಬಂದ್ರು ಕೂಡ ತಪ್ಪಾಗಿಲ್ಲ. ಮಾಜಿ ಯೂನಿವರ್ಸಿಟಿ ಬ್ಲೂ ಆಗಿ ಕಬಡ್ಡಿಯನ್ನ ಆಡೋದ್ರ ಜೊತೆಗೆ ಈ ಭಾಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇತ್ತೀಚಿನ ದಿನಗಳಲ್ಲಿ ರಾಜಕೀಯ ರಂಗದಲ್ಲಿ ಗುರುತಿಸಿಕೊಂಡಿರುವಂತಹ ಶ್ರೀ ವಾಸು ಗಂಗಾಯಿ ಸರ್ ಅವರು ಕೂಡ ಪಂದ್ಯಾವಳಿಗೆ ಆಗಮಿಸಿದ್ದಾರೆ. ಹಾಗೇನೆ ಕ್ರೀಡಾ ಸಂಸ್ಥೆಯ ಖಜಾಂಚಿಗಳಾಗಿರುವಂತಹ ಶ್ರೀಕಾಂತ್ ಕಲಾಲ್ ಸರ್ ಅವರು, ಸದಸ್ಯರಾಗಿರುವಂತಹ ರಾಜು ಶಿವಳ್ಳಿ ಸರ್ ಅವರು, ಹಾಗೇನೆ ಶಿಗ್ಗಾಂವ್ ವಿಧಾನಸಭಾ ಮತಕ್ಷೇತ್ರದ ನಿಕಟಪೂರ್ವ ಅಧ್ಯಕ್ಷರಾಗಿರುವಂತಹ ಶಿವಾನಂದನ ಬ್ಯಾಗೇರಿ ಅವರು ಕೂಡ ಪಂದ್ಯಾವಳಿಗೆ ಆಗಮಿಸಿದ್ದಾರೆ.
ಏನಾಗಿದೆ? ಶಿರೂರು ತಂಡದ ಮ್ಯಾನೇಜರ್ ದಯವಿಟ್ಟು ಹೇಳ್ರಿ ಅವ್ರಿಗೆ, ಕಾರ್ಡ್ ಕೊಟ್ಟು ಹೊರಗೆ ನೋಡ್ರಿ.
Young generation number Lok Sabha 2004 1984 ಚಳವಳಿ ನೆನಪಿದೆಯಾ ಆ ಟೈಮಲ್ಲಿ ಊರದ್ದೇ ಪೂರ್ತಿ ಹಾವಳಿ 2004
ನಮ್ಮ ದಾನಪ್ಪ ಗಂಗಾಯಿ ಸರ್ ಅವರು ಕೂಡ ಮಾಜಿ ಕಬಡ್ಡಿ ಆಟಗಾರರು, ಅವರು ಕೂಡ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಅತ್ಯಂತ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ.
ವಿನಂತಿಸಿಕೊಳ್ತೇನೆ.
ಪ್ರೇಕ್ಷಕರು ನೋಡಿ ಹೇಗೆ ನಿಂತಿದ್ದಾರೆ ಅನ್ನೋ.
ಕಬಡ್ಡಿ ಕಬಡ್ಡಿ ಮ್ಯೂಸಿಕ್ ರೆಡಿ ಮಾಡಿ
ಚಪ್ಪಾಳೆ ಯಾವಾಗ
ಆಗಮನ ಆಗ್ತಾ ಇದೆ. ಟೇಬಲ್ ಹಾಕಿ ಅಲ್ಲಿ ಹಾಕಿ ಮಿಡಲ್.
3 ಕಮಿಟಿಯಿಂದ ಮುನ್ನಡೆಯಲ್ಲಿದೆ. ಪ್ರೋತ್ಸಾಹ ಕೊಡ್ಬೇಕು ಸರ್, ಹೊರಗಿದ್ದವ್ರಿಗೆ ಚಪ್ಪಾಳೆ ಮೂಲಕ ಎಲ್ಲ ಅಭಿನಂದಿಸಬೇಕು ಆಟಗಾರರಿಗೆ. ಪ್ರೋತ್ಸಾಹ, ನಿಮ್ಮ ಪ್ರೋತ್ಸಾಹನೇ ದೊಡ್ಡ ಗೌರವ.
ಜನ
ಹೊರಗಾಕ್ರಿ ಕಾರ್ಡ್ ಕೊಡ್ರಿ ಸರ್.
ಈಗಾಗಲೇ ಟ್ರೋಫಿ ಅನಾವರಣ ಆಗ್ತಾ ಇದೆ. ಪಂದ್ಯಾಟದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲಾ ಕ್ರೀಡಾ ತಾರೆಗಳಿಗೆ ಟ್ರೋಫಿ ಮತ್ತು ಆಕರ್ಷಕ ನಗದು ಹಣ ನೀಡಿ ಪಾರಿತೋಷಿಕವನ್ನ ವಿತರಿಸಲಿದ್ದಾರೆ.
ಸಂಸ್ಥೆ ತಂಡಕ್ಕೆ ಒಂದು ಗೊತ್ತಿಲ್ಲ ಅವ್ರಿಗೆಲ್ಲ ಕಡೆ. ಓಕೆ, ನಿನ್ನ ಹೆಸರೇನು? ನಿನ್ನ ಹೆಸರೇನು? ನಿನ್ನ ಹೆಸರೇನು? ನಿನ್ನ ಹೆಸರೇನು? ಏ, ನಿನ್ನ ಹೆಸರೇನು? ಟೀಚರಿಗೆ ಎಲ್ಲ ಕಾರ್ಡ್ ವರ್ತನೆ ಮಾಡಿದ್ರಂದ್ರೆ ರೆಡ್ ಕಾರ್ಡ್ ಕೊಡ್ತಾರೆ ಸರ್. ಬಹಳ ಬಿರುಸಿನ ಪಂದ್ಯ, ಎಲ್ಲರೂ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು ದಯವಿಟ್ಟು.
ಸರ್ ಅಲ್ಲಿ ಯಾವ ಟೀಮ್ ಬಂದಿಲ್ಲ ಇನ್ನು? ಹಿರೇನರ್ತಿ ಕುಂದಗೋಳ ಬಂದಿದ್ದಾರೆ. ಹಿರೇನರ್ತಿ ಆಟಗಾರರು ಯಾಕೆ ಬರ್ತಾ ಇಲ್ಲ? ಇಲ್ಲಿ ಬನ್ನಿ ಸರ್, ಇಲ್ಲಿ ಕರ್ಕೊಂಡು ಬನ್ನಿ.
ಸರ್ ಚಪ್ಪಾಳೆ ಮೂಲಕ ಅಭಿನಂದಿಸಿ ಸರ್. ದಯವಿಟ್ಟು ಎಲ್ಲರಿಗೆ ಪ್ರೋತ್ಸಾಹ ಕೊಡಿ, ನಮ್ಮ ಆಟಗಾರರಿಗೆ ಪ್ರೋತ್ಸಾಹ ಸಿಗುತ್ತೆ.
ಎಂಟ್ರೆನ್ಸ್ ಇರೋದು ಇಲ್ಲಿ ಸರ್. ಅಲ್ಲಿ ಸರ್, ಈಶ್ವರ್ ಸರ್ ಯಾಕೆ ನಿಂತಿದ್ದೀರಿ ಇಲ್ಲಿ?
ಹಂಗು
ಇಲ್ಲಿ ಬನ್ರಿ,
ಸರ್, ಅವ್ರು ಕೂರಿಸಿ ಸರ್, ಲಾಸ್ಟ್ ವಾರ್ನಿಂಗ್ ನೋಡ್ರಿ ಅವ್ರಿಗೆ ಸರ್.
ದಯವಿಟ್ಟು ಬೇಗ ಬರ್ಬೇಕು.
ಅವರು ಕೋಚ್ ಆಗಿದಾರೆ, ದಯವಿಟ್ಟು ಕೋಚ್ ತರ ಇರ್ಬೇಕಂತ ಹೇಳ್ಬಿಡ್ರಿ ದಯವಿಟ್ಟು.
ರೆಫ್ರೀಸ್ ಅಲ್ಲಿ ಹೋಗಿದ್ರು.
ಸರ್ ನೀವೇ ಹೇಳ್ರಿ, ಹಿರಿಯರು ಇದ್ದೀರಿ ನೀವೇ ಹೇಳ್ರಿ.
ಹಾ ಓಕೆ, ನೀವು ರೆಡಿ ಆದ್ಮೇಲೆ ಮ್ಯೂಸಿಕ್ ಪ್ಲೇ ಮಾಡ್ತಾರೆ.
ನೀವು ನಿಮಿಷ ಆಗಿಲ್ಲ, ದಯವಿಟ್ಟು ಅಭಿನಂದನೆ.
ಹೋದ ವರ್ಷ ಕುಂದಗೋಳ ವಿಧಾನಸಭಾ ಮತಕ್ಷೇತ್ರದ ಚಾಂಪಿಯನ್ ಮತ್ತು ರನ್ನರ್ ವಿನ್ನರ್ ಆಗಿರುವಂತಹ ತಂಡಗಳ ಮದ ಗಜಗಳ ನಡುವೆ ಈ ವರ್ಷ ಪ್ರಥಮ ಉಪಾಂತ್ಯ ಪಂದ್ಯದಲ್ಲಿ ಹೋರಾಟವನ್ನ ನಡೆಸಲಿಕ್ಕೆ ಇದೀಗ ತಾನೆ ಒಂದು ಬಾರಿ ಜೋರು ಚಪ್ಪಾಳೆಯೊಂದಿಗೆ ಕುಂದಗೋಳ ಕ್ರೀಡಾ ಸಂಸ್ಥೆ ಮತ್ತು ಹಿರೇನರ್ತಿ ತಂಡವನ್ನ ಮೈದಾನಕ್ಕೆ ಅಣಿಗೊಳಿಸೋಣ.
ದಯವಿಟ್ಟು ಎಲ್ಲರೂ ಪ್ರೇಕ್ಷಕರು ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು ಎರಡು ತಂಡಕ್ಕ.
ಪ್ಲೀಸ್ ಮ್ಯೂಸಿಕ್.
ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು ದಯವಿಟ್ಟು ಎರಡು ತಂಡದ ಆಟಗಾರರು.
ನಮ್ಮ ಪೊಲೀಸ್ ಸಿಬ್ಬಂದಿ ಅವರು ರೆಫರೀಸು ಕ್ರೀಡಾಪಟುಗಳನ್ನ ಮಾತ್ರ ಬಿಡಿ, ಯಾರನ್ನೂ ಬಿಡಬೇಡಿ.
ಸರ್ ಸರ್ ಯಾರಾದ್ರೂ ಅಲ್ಲಿ ಮ್ಯಾನೇಜರ್ ಸರ್, ಸ್ವಲ್ಪ ಗಣೇಶ್ ಸರ್ ಸ್ವಲ್ಪ ಅಲ್ಲಿ ಹೋಗ್ರಿ, ಅವ್ರನ್ನ ಅವ್ರ ಕೂಡ ಅಂತ ಹೇಳ್ರಿ ದಯವಿಟ್ಟು. ಕೈ ಮುಗಿತೀನಿ ಅವ್ರಿಗೆ, ಹಿರಿಯರದಾರ ಅವ್ರು, ಹೇಳ್ರಿ ಅವ್ರಿಗೆ, ಅವ್ರಿಗೆ ಹೇಳ್ರಿ ಸರ್.
ಬನ್ನಿ ಬನ್ನಿ ಸರ್.
ರೆಫ್ರಿ ಸರ್ ದಯವಿಟ್ಟು ಅಲ್ಲಿ ಒಬ್ರು ಇಲ್ಲಿ ಒಬ್ರು ನಿಂದ್ರಿ ಸರ್.
ವಿಠಲ್
ಸರ್ ನಮ್ಮವ್ರು ಸ್ವಲ್ಪ ಅದು ಇದು ಮಾಡ್ರಿ
ರನ್ನದಲ್ಲಿ ಬನ್ನಿ, ರನ್ ಬನ್ನಿ, ಓಡ್ರಿ ಜಂಗಲ್ ಸರ್, ಸ್ವಲ್ಪ ಓಡಿ, ಸೌಂಡ್ ಹಾಕಿ ಬೇಗ.
ಸರ್, ದಯವಿಟ್ಟು ಯಾರು ಮಾತಾಡ್ಬೇಡ್ರಿ, ದಯವಿಟ್ಟು ಎಲ್ಲರೂ ಅಭಿನಂದಿಸಬೇಕು, ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು.
ರಾಜ್ಯ ಶಿಸ್ತು ಸಮಿತಿ ಅಧ್ಯಕ್ಷರಾಗಿರುವಂತಹ ಬಸವರಾಜ್ ಪಾಟೀಲ್ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಎಸ್, ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ.
Next match, next girls final match. ದಯವಿಟ್ಟು ಗರ್ಲ್ಸ್ ತಂಡದ ಆಟಗಾರರು ರೆಡಿ ಆಗಿರ್ಬೇಕು.
ಸರ್, ಡಿಜೆ ಹಾಕೋಣ ದಯವಿಟ್ಟು ಬಂದ್ಬಿಡ್ರಿ ದಯವಿಟ್ಟು ಈ ಕಡೆಗೆ. ನಮ್ಮ ಕೋಚಸ್ ಬಹಳ ಅರ್ಥರಾಗಿದೆ, ದಯವಿಟ್ಟು
ಇನ್ನೂ ಒಂದು ಇನ್ನಿಂಗ್ಸ್ ಐತಿ.
ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು ಯಾರು ತಂಡಕ್ಕೆ, ಶಿರೂರು ಮತ್ತು ಸಂಶಿ ತಂಡಕ್ಕೆ.
ಅದು ಅದನ್ನ ಅಷ್ಟ ಅಷ್ಟ ಹೊಡಿ, ಅಷ್ಟ ಹೊಡಿ.
ಕಳೆದ ವರ್ಷದಲ್ಲಿ ಫೈನಲ್ ಪಂದ್ಯದಲ್ಲಿ ಮುಖಾಮುಖಿಯಾಗಿದ್ರು, ಈ ಬಾರಿ ಸೆಮಿಫೈನಲ್ ಹಂತದಲ್ಲಿ ಮುಖಾಮುಖಿಯಾಗಿದ್ದಾರೆ.
ಒಳ್ಳೆಯ ಆಡ್ಬೇಕಂದ್ರೆ ತಪ್ಪಾಗಲಾರ್ದು, ಒಳ್ಳೆಯ ತಂಡ ಅಂದ್ರೆ ತಪ್ಪಾಗಲಾರ್ದು.
ಅಷ್ಟು ತಪ್ಸ್ಯಾರ.
ಕುಂದಗೋಳ ನಗರಕ್ಕೆ ಹೊಸ ಚಾಂಪಿಯನ್ ಸಿಗ್ಬೋದಾ?
ಅದೇ ರೀತಿ ನಮ್ಮ ರೆಫರಿಗಳು ಕೂಡ ಅಭಿನಂದನೆಗಳು.
ಕಾದ್ ನೋಡೋಣ, ಇನ್ನೂ ಸಾಕಷ್ಟು ಸಮಯ ಬಾಕಿ ಇದೆ. ಸಿಗಲಿಲ್ಲ ಅಂದ್ರೂ ಕೂಡ ಈ ಬಾರಿ ರನ್ನರ್ ಹೊಸವರೇ ಸಿಗ್ತಾರೆ.
ಯಾಕಂದ್ರೆ ತುರುಸಿನ ಪಂದ್ಯಕ್ಕಾಗಿ ಎಲ್ಲರೂ ಕಾತುರದಿಂದ ಕಾಯ್ತಾ ಇದ್ದರು. Next semifinal, next final match ಮಹಿಳಾ ತಂಡ ರೆಡಿ ಇರ್ಬೇಕು.
ಇದೀಗ ತಾನೇ ಪಂದ್ಯಾವಳಿಗೆ ರಾಜ್ಯ ಶಿಸ್ತು ಸಮಿತಿಯ ಅಧ್ಯಕ್ಷರಾಗಿರುವಂತಹ ನಿಂಗರಾಜ್ ಪಾಟೀಲ್ ಸರ್ ಅವರು, ಹಾಗೇನೆ ವೀರೇಶ್ ಸಂಗ್ಲದ್ ಸರ್ ಅವರು ಈ ಸಂಸದ ಕ್ರೀಡಾ ಮಹೋತ್ಸವನ ವೀಕ್ಷಣೆಗೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಅತ್ಯಂತ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದೀವಿ.
ಅತಿ ತುರುಸಿನ ಪಂದ್ಯ, ಅತಿ ತುರುಸಿನ ಪಂದ್ಯ ಶಿರೂರು ವರ್ಸಸ್ ಸಂಶಿ.
ಇನ್ನ ಅರ್ಧ ಸೆಕೆಂಡ್. ಕುಂತಲ್ಲಿ ಕೆಳಗಲ್ಲ ಅವ.
ಈ ಒಂದು ಎರಡು ತಂಡದ ಶುಭವನ್ನ ಹಾರೈಸಲಿಕ್ಕೆ
ವಾ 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 ವಾ.
ಇದು ಸೆಮಿಫೈನಲ್ ಇದೇ ತರ ಇರ್ಬೇಕಂದ್ರೆ ಫೈನಲ್ ಇನ್ನು ಯಾವ ತರ ಇರ್ಬೋದು ಊಹೆ ಮಾಡ್ಕೊಳ್ರಿ ಸರ್.
ಪಂದ್ಯಾವಳಿಗೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯರು ಹಾಗೇನೆ ಈ ಕುಂದಗೋಳ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ಎಂ.ಆರ್.
ಎಲ್ಲ ಎರಡು ತಂಡ ಕಾತುರದಿಂದ ಕಾರ್ಯನಿರ್ವಹಿಸಿದ್ರು.
ಪಾಟೀಲ್ ಸರ್ ಅವರು, ಶಿಸ್ತು ಸಮಿತಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ನಿಂಗರಾಜ್ ಪಾಟೀಲ್ ಸರ್ ಅವರು, ಹಾಗೇನೆ
ಆಡಬೇಡ, ಕೂತ್ಕೊ ತಮ್ಮ, ಕೂತ್ಕೊನಿ.
ಟೈಮ್ ಓವರ್.
ವೀರೇಶ್ ಸಂಗ್ಲದ್ ಸರ್ ಅವರನ್ನ ಈ ಮೈದಾನಕ್ಕೆ ಆಹ್ವಾನಿಸಿ ಎರಡು ತಂಡದ ಶುಭವನ್ನ ಹಾರೈಸಲಿಕ್ಕೆ ಇದೀಗ ತಾನೇ ಅತಿಥಿ ಅಭ್ಯಾಗತರು ಮೈದಾನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಮತ್ ಫಸ್ಟ್ ತ್ರೀ ಬಂತ.
ವ್ಯವಸ್ಥೆ ಮಾಡಿ ಸರ್, ಅಲ್ಲಿ ಅವರಿಗೆ ಕೂಡ್ಬೇಕು ಸರ್, ಟೈಮ್ ಔಟ್ ತಗೊಂಡು ಮಾತ್ರ ಕೋಚ್ ಮಾಡಬೇಕು. ಈ ಕಡೆಗೆ ಕುಂದಗೋಳ ಕ್ರೀಡಾ ಸಂಸ್ಥೆ, ಕುಂದಗೋಳ ಕ್ರೀಡಾ ಸಂಸ್ಥೆ ಟೀಮ್ ಕೋಚ್ ಯಾರು? ಹಲೋ ಕೋಚ್ ಶ್ರೀಕಾಂತ್ ಸರ್, ನೀವೇ ಸರ್? ಓಕೆ, ಏನೇ ಇದ್ರು ಕೂಡ ನೀವು ಮಾತ್ರ ಕೇಳ್ಬೇಕು ಸರ್, ಟೈಮ್ ಔಟ್ ತಗೊಂಡು ಮಾತ್ರ ಕೇಳ್ಬೇಕು. ದಯವಿಟ್ಟು ಮಧ್ಯಭಾಗದಲ್ಲಿ ನಿಂತಂತವರೆಲ್ಲ ಕೂಡ ನಿಮ್ಗೆ ಜಾಗ ಇಲ್ಲಾಂದ್ರೂ ಕೂಡ ಅಲ್ಲೇ ಕೂಡಿರ್ಬೇಕು, ಯಾಕಂದ್ರೆ ಹಿಂದ್ಗಡೆ ನಿಂತ್ಕೊಂಡು ಜನ ನೋಡ್ತಾ ಇದಾರೆ. ದಯವಿಟ್ಟು ಒಳಭಾಗದಲ್ಲಿ ಯಾರ್ದು ಕೂಡ ತೊಂದರೆ ಆಗ್ಬಾರ್ದು. ಎಲ್ರು ಕೂಡ ಅತ್ಯಂತ ರೋಚಕವಾದಂತ ಪಂದ್ಯ ಇದೆ ಆದ್ಮೇಲೆ ಗೆದ್ದರೆ 30,000 ಲಭಿಸಲಿಕ್ಕೆ ಪಂದ್ಯವನ್ನು ಆಡಬೇಕಾಗ್ತದೆ. ಸೋತರೆ 10-10 ಸಾವಿರಕ್ಕೆ ಬಾಜಿನರಾಗುವಂತ ತಂಡಗಳು. ಹೋದ ವರ್ಷ ವಿನ್ನರ್ ಆಗಿರುವಂತಹ ಕುಂದಗೋಳ ಕ್ರೀಡಾ ಸಂಸ್ಥೆ ಈ ಬದಿಯಲ್ಲಿದ್ದರೆ, ರನ್ನರ್ ಆಗಿರುವಂತಹ ತಂಡ ಹಿರೇನರ್ತಿ ಇದೇ ಬದಿಯಲ್ಲಿ, ಇದೇ ಮೈದಾನದಲ್ಲಿ ಆಡುವಂತ ಆಟಗಾರರು ಮತ್ತೊಮ್ಮೆ. ಈ ವರ್ಷ ಯಾರು ಗೆಲ್ತಾರಂತ ಕಾದು ನೋಡುವ ನಿರೀಕ್ಷೆಯಲ್ಲಿ ನಾವು ನೀವೆಲ್ಲರೂ ಕೂಡ ಇದ್ದೀವಿ. ಹಿರೇನರ್ತಿ ಟೀಮ್ ಗೆಲ್ತದೆ ಅನ್ನೋರು ಒಂದು ಸಲ ಚಪ್ಪಾಳೆ ಕೊಡಿ ನೋಡೋಣ, ಕಾದ್ ನೋಡೋಣ. ಎಸ್, ಕುಂದಗೋಳ ಕ್ರೀಡಾ ಸಂಸ್ಥೆ ಗೆಲ್ತದನ್ನೋರು ಅಲ್ಲ, ಎಲ್ಲ 50-50 ಇದೆ, ನೋಡೋಣ.
ಅವ್ರು ಬಾಯ್ ಮಾಲೀಕ ಚೇಂಜಿಂಗ್ ಆಡ್ತಾರ ಅವ್ರು.
ಚೆಕ್ ಚೆಕ್ ಹಲೋ, ಎಲ್ಲ ಪ್ರೇಕ್ಷಕರೇ ಒಂದು ಸಲ ಚಪ್ಪಾಳೆ ಕೊಡ್ಬೋದಾ? ಸ್ಟಾರ್ಟ್ ಮಾಡೋಣ. Okay, ready? Are you ready? Yes, ಪಂದ್ಯ ಆರಂಭ. ಸೆಮಿಫೈನಲ್ ಕದನ ಆರಂಭ. ಮೊದಲ ರಾತ್ರಿಯಲ್ಲಿ ಕಾರ್ಯನಿರತ ಆಟಗಾರರಿಗೆ ಬೀಸಿದ್ದು ಆಟಗಾರ ಕಾದು ನೋಡುವ ನಿರೀಕ್ಷೆ ಅದ. ಈ ವರ್ಷದ ಗೆಲುವಿನ ರೂವಾರಿಗಳು ಯಾರಾಗ್ತಾರಂತ ಕಾದು ನೋಡುವ ಕ್ಷಣಗಣನೆ ಆರಂಭ. ಇದು ಮೊದಲ ಸೆಮಿಫೈನಲ್ ಪಂದ್ಯ. ದ್ವಿತೀಯ ಸೆಮಿಫೈನಲ್ ಪಂದ್ಯ ಆಟಗಾರರು ಸಿದ್ಧತೆಯಲ್ಲಿರ್ಬೇಕು. ಆರಂಭಿಕ ದಾಳಿ ಭಾಗದಲ್ಲಿ ಕುಂದಗೋಳ ಕ್ರೀಡಾ ಸಂಸ್ಥೆ ತಂಡದ ಪರವಾಗಿ ಯುವ ಆಟಗಾರ ಒಳ್ಳೆಯ ಪ್ರಯತ್ನದೊಂದಿಗೆ ಪಂದ್ಯವನ್ನ ಆಡ್ತಾ ಇದ್ದಾರೆ. ಅಭೂತಪೂರ್ವ ಜನಸಾಗರದಲ್ಲಿ ಮೂಡಿ ಬರ್ತಕ್ಕಂಥ ಮೊದಲ ಸೆಮಿಫೈನಲ್ ಕದನ ಆರಂಭಗೊಂಡಿದೆ. ಪ್ರಭು ದಾಳಿ ಭಾಗದಲ್ಲಿ ಹಿರೇನರ್ತಿ ತಂಡದ ಚಾಣಕ್ಯ ದಾಳಿಗಾರ ಪ್ರಭು ಅವರ ದಾಳಿ ಒಳ್ಳೆಯ ಪ್ರಯತ್ನ ನಡೀತಾ ಇದೆ. ಡಿಫೆನ್ಸ್ ಅನ್ನ ಚೆಕ್ ಮಾಡೋದ್ರೊಂದಿಗೆ ವಾಪಸಾತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಈಗ ಬಂತು ಕುಂದಗೋಳ ಕ್ರೀಡಾ ಸಂಸ್ಥೆಯ ರೈಡ್ ಮಸೂದ್ ಅಪೋ.
ಅದ್ಭುತವಾದಂತಹ ದಾಳಿ ಬರ್ತಾ ಇದೆ ಇಲ್ಲಿ. ಮಿಸ್ಟೇಕ್ ಆಗ್ತಾ ಇದೆ ಇಲ್ಲಿ. ಅತ್ಯಂತ ಪಂದ್ಯಾಟದ ಘನಘೋರ ದಾಳಿಯಾಗುವ ಸಾಧ್ಯತೆ ಇದೆ. ಇದು ಸೆಮಿಫೈನಲ್ ಕದನ. 1-0 ಹೊಂದಿಗೆ ಪಂದ್ಯ ಆರಂಭಗೊಂಡಿದೆ. ಮತ್ತೊಮ್ಮೆ ಪ್ರಭು ಅವರ ದಾಳಿ. For second semifinal match, first call between Bhagat Singh kabaddi ತಂಡ ಎರೆಬೂಜ, ಮಾರ್ತಂಡೇಶ್ವರ ಅಗಡಿ. ಅಂಕಣ 2ಕ್ಕೆ ಬರಬೇಕು ತಾವುಗಳು. ಭಗತ್ ಸಿಂಗ್ ಕಬಡ್ಡಿ ತಂಡ ಎರೆಬೂಜಾಳ್, ಮಾರ್ತಂಡೇಶ್ವರ ಅಗಡಿ. ಅಗಡಿ ಮತ್ತು ಎರೆಬೂಜಾಳ್ ತಂಡ ಈ ಮ್ಯಾಚ್ ಹಾಫ್ ಟೈಮ್ ಒಳಗಾಗಿ ತಾವುಗಳು ಅಂಕಣ 2ಕ್ಕೆ ಬರಬೇಕು. ಮತ್ತೊಮ್ಮೆ ಅಪ್ಪು ದಾಳಿ ಭಾಗದಲ್ಲಿ ಹೋದ ವರ್ಷ ಅಭಿಮಾನಿಗಳ ಮನ ಗೆದ್ದಿರುವಂತಹ ಆಟಗಾರ.